ಏ ನೋಡ್ತಾ ನೋಡ್ತಾ ಯಪ್ಪ ನೋಡ್ತಾ ನೋಡ್ತಾ ಆಗಾಗೋಯ್ತೆ ಶಾನೆ ಪಿರುತಿ, ನೋಡ್ತಾ ನೋಡ್ತಾ ಆಗಾಗೋಯ್ತೆ ಶಾನೆ ಪಿರುತಿ. ಆ ಪಕ್ಕದಲ್ಲಿದ್ರೆ ನಾನೇ ಶಿವ ನೀನೇ ಪಾರ್ವತಿ, ಆ ಪಕ್ಕದಲ್ಲಿದ್ರೆ ನಾನೇ ಶಿವ ನೀನೇ ಪಾರ್ವತಿ.
ಮಾಳಪ್ಪ ಸೋತ ಭಾವದ ತೊರೆದ ಗೊರವೆಗೆ, ಎಂತ ಕಷ್ಟ ಬಂದರು ಅವ ಬಿಡಲ ಮರವೆಗೆ, ಎಂತ ಕಷ್ಟ ಬಂದರು ಅವ ಬಿಡಲ ಮರವೆಗೆ.
ಏ ಅಂದ ಚಂದದ ಹೋಯರ್ಶನ ಗುರುವಿನ ಮಂಡಿಗೆ, ತಂಗಳ ಪತ್ರಿ ಇಳವಿ ತಗದು ಇಟ್ಟ ದಂಡಿಗೆ. ಕರ್ನೂಲ ಗುರುವ ಯಪ್ಪ ಕರ್ನೂಲ ಗುರುವ ಶಿಷ್ಯಗ ಕಾಡಿ ನೋಡ್ಯನ ಕಡಿಗೆ, ಕರ್ನೂಲ ಗುರುವ ಶಿಷ್ಯಗ ಕಾಡಿ ನೋಡ್ಯನ ತಳಗೆ. ಬಂಗಾರ ಎಂಬುದು ಹಚ್ಚಿ ಗುರು ನೋಡ್ದ ಹೊರಗಲಿಗೆ, ಯಪ್ಪ ಬಂಗಾರ ಎಂಬುದು ಹಚ್ಚಿ ಗುರು
ನೋಡ್ದವರಿಗೆ. ಸಿದ್ಧ ಮಾಳಪ್ಪ ಸೋತ ಭವದ ತೊರೆದ ಗೊರವೆಗೆ, ಸಿದ್ಧ ಮಾಳಪ್ಪ ಸೋತ ಭವದ ತೊರೆದ ಗೊರವೆಗೆ, ಎಂತ ಕಷ್ಟ ಬಂದರು ಅವ ಬಿಡಲ ಮರವೆಗೆ, ಎಂತ ಕಷ್ಟ ಬಂದರು ಅವ ಬಿಡಲ ಮರವೆಗೆ.
ಏ ನೋಡ್ತಾ ನೋಡ್ತಾ ಯಪ್ಪ ನೋಡ್ತಾ ನೋಡ್ತಾ ಆಗಾಗೋಯ್ತೆ ಶಾನೆ ಪಿರುತಿ, ನೋಡ್ತಾ ನೋಡ್ತಾ ಆಗಾಗೋಯ್ತೆ ಶಾನೆ ಪಿರುತಿ. ಆ ಪಕ್ಕದಲ್ಲಿದ್ರೆ ನಾನೇ ಶಿವ ನೀನೇ ಪಾರ್ವತಿ, ಆ ಪಕ್ಕದಲ್ಲಿದ್ರೆ ನಾನೇ ಶಿವ ನೀನೇ ಪಾರ್ವತಿ.
ನೋಡ್ತಾ ಮಾಳಪ್ಪ ಒತ್ತದ ಗೊರವಿಗೆ, ಸಿದ್ಧ ಮಾಳಪ್ಪ ಸೋತ ಭವದ ತೊರೆದ ಗೊರವೆಗೆ, ಎಂತ ಕಷ್ಟ ಬಂದರು ಅವ ಬಿಡಲ ಮರವೆಗೆ, ಎಂತ ಕಷ್ಟ ಬಂದರು ಅವ ಬಿಡಲ ಮರವೆಗೆ.
ದೇಶದೊಳಗ ಅಫ್ಜಲಪುರ ಭೀಮ ಗಡಿಗೆ ಬಾಗುಳಿಸಿದ್ದ ಬಂದು ನೆನದ ಎಂಬ ಜಾಗಿಗೆ.
ಹೌದಾ? ಕಟ್ ಕಟ್.
ಇಲ್ಲಿ ಕಾರ್ಯಕ್ರಮ ಹೆಂಗಾಗಬೇಕು ಹೆಂಗ ಆಗಬಾರ್ದು ಅಂತ ಕೇಳಿದ್ರ,
ಹೆಂಗ ಆಗ್ಬೇಕ್ರಿಪ್ಪ ಕಾರ್ಯಕ್ರಮ?
ಶ್ರಾವಣ ಬರಕ್ಕಿಂತ ಮೊದಲು ಮೂರು ಮಂದಿ ಗೆಳೆಯರು ಮಾತಾಡ್ತಿದ್ರತ್ತ ಅವರು.
ದೋಸ್ತರು ಏನಂತ ಮಾತಾಡ್ತಿದ್ರಿ?
ಏನಂತ ಮಾತಾಡ್ತಿದ್ರ ಅಂತ ಕೇಳಿದ್ರ, ಏ ದೋಸ್ತ, ಮುಂದ ಶ್ರಾವಣ ಬರ್ತದ, ಶ್ರಾವಣದಾಗ ಸ್ವರ್ಗದಾಗ ಶಿವನ ಬಾಕಲು ತೆಗೆದಂತೇಳಿ ಹಿರಿಯರು ಹೇಳ್ತಾರ, ಪಟಕದವ್ರು ಹೇಳ್ತಾರ.
ಹಾ ಓ ಹೇಳ್ತಾರ, ಹಾ
ಆ ಸಮಯದೊಳಗ ಮನಿಯೆಲ್ಲ ಹೆಣ್ಮಕ್ಳು ಸ್ವಚ್ಛ ಮಾಡಿರ್ತಾರ, ಮನಿಗೆ ಖಂಡ ಒಯ್ಯುದಾಗುದಿಲ್ಲ.
ಒಯ್ಯೋದಾಗೋದಿಲ್ಲ.
ಶ್ರಾವಣ ಬರಕ್ಕಿಂತ ಮೊದಲೇ ಪಾರ್ಟಿ ಮಾಡ್ಬೇಕಂದ್ರತ್ತ ಅವ್ರು.
ಹೌದು ಹೌದು.
ಮೂರು ಮಂದಿ.
ಹೌದಪ್ಪ ಹೌದು.
ಒಬ್ಬ ದಾರದ ಖರ್ಚು ವಾರಸ್ಕೊಂಡ, ಒಬ್ಬ ಅನ್ನದ ಖರ್ಚು ವಾರಸ್ಕೊಂಡ, ಒಬ್ಬ ಮರಿ ಖರ್ಚು ವಾರಸ್ಕೊಂಡ.
ಹಾ
ಆ ಮರಿ ಖರ್ಚು ವಾರಸ್ಕೊಂಡ ಹೇಳ್ತಾನ, ಏ ದೋಸ್ತ, ನಾ ಏನು ಸಂತಿಗೆ ಹೋಗಿ ರೊಕ್ಕ ಕೊಟ್ಟು ಮರಿ ತರುದಿಲ್ಲೋ, ಮನೆಗೆ ಹಾಲು ಕುಡಿಯ ಮರಿಯದ ಮೂರು ತಿಂಗಳದು.
ಏನಂತ? ಓ ಇಲ್ಲ, ಮನೆಗಳ ಸೊಕ್ಕಿನ ಮರ್ಯಾದ ಮನ್ಯಾಗ.
ಆ ಮನ್ಯಾನ ಮರಿ ತರ್ತೀನಿ ಇಲ್ಲ ಅನ್ನೋದಿಲ್ಲ, ಮನ್ಯಾಗ ನನ್ನ ಹೆಂಡತಿ ಜಾಬದಳ, ಮರಿ ಹೆಂಗ ತರ್ಲೋ ಅಂದಿವ.
ಹೌದು, ಹೆಣ್ತಿಗಂಜು ಕಂಪನಿ.
ಅವಾಗಿಬ್ರು ಕೂಡಿ ಹೇಳ್ತಾರ ಅವ್ರು, ಏ ದೋಸ್ತ್ ನೀ ಹೆಂಡತಿಗೆ ಭಾಳ ಅಂಜಂಗ್ ಕಾಣ್ತಿ ಅಂದ್ರ ಅವ್ರು.
ಏನಂತ? ಹೌದು.
ಏ ನಾಯಕೋ ಜಗತ್ತೇ ಹೆಂಡತಿಗೆ ಅನ್ಸ್ತತ್ ಹೇಳ್ದವ.
ಹೌದು, ಹೇಳ್ದ ಹೇಳ್ದ ಹಾ.
ಹೇಳ್ದ ಇಬ್ರು ಕೂಡಿ ಹೇಳ್ತಾರ ಅವರು, ಹಾಂಗಿದ್ರು ಚಲೋನೇ ಆಯ್ತು, ನಿನ್ನ ಹೆಂಡತಿ ಮಲ್ಕೊಂಡ ಬಳಕ ಪಾರ್ಟಿ ಮಾಡೋಣ ಅಂದ್ರು.
ಏನಂತ? ಹಾ. ಹೌದು, ರಾತ್ರಿ.
ಯಾಕಾಗಲ್ಲ ಅಂದಿವ.
ಹಾ.
ದಾರು ತಂದ್ರು ನಂದು ಕುಡಿ ನಿಂದು ಕುಡಿ ನಂದು ಕುಡಿ ನಿಂದು ಕುಡಿ ಅನ್ನೋದಾಗ ಟೈಮ್ ಹನ್ನೊಂದಾಯ್ತು, ದಾರು ಮುಗೀತು, ನಿಶೆ ಹೆಚ್ಚಾಯ್ತು.
ಹೆಚ್ಚಾಯ್ತು.
ಮರಿ ತರವನಿಗೆ ಬೈತಾರ ಅವರು, ಏ ದೋಸ್ತ್ ಮರಿ ತರದ್ ಯಾವಾಗ, ಕೊಯ್ಯೋದ್ ಯಾವಾಗ, ಒಣಗಿ ಮಾಡೋದ್ ಯಾವಾಗ, ಊಟ ಮಾಡೋದ್ ಯಾವಾಗ ಅಂದ್ರು.
ಏನಂತ? ಹೌದು, ಊಟ ಮಾಡಿ ಮಕ್ಕಳು ಯಾವಾಗ ಅಂದ್ರು.
ಅವಾಗ ಮರಿ ತರ ಹೇಳ್ತಾನವ, ಏ ದೋಸ್ತ್ ವಿಚಾರ ಮಾಡಕ್ ಹೋಗ್ಬೇಡ್ರಿ, ನನ್ನ ಹೆಂಡತಿ ಹತ್ತಕ್ಕೆ ಮುಕ್ಕೋತಾಳ ದಣದು, ಟೈಮರಿ ಹನ್ನೊಂದಾಗ್ಯದ, ಮನಿಗೆ ಹೋಗಿ ಮರಿ ತರ್ತೀನಿ ತಿಳ್ಕೊಂಡು ಮನ್ಯಾನ ಮರಿ ಲುಂಗ್ಯಾಗ ಮುಚ್ಕೊಂಡು ಬಂದ.
ಏನಂತ? ದಣವು. ಹಾ. ದೋತ್ರ ಚಾದ ಹಾಕೊಂಡ ಬಂದ.
ಬಂದ ಬಂದು ಶಿಸ್ತಿನಾಗೆ ಕೊಯ್ದು ಒಣಗಿ ಮಾಡಿ ಊಟ ಮಾಡಿ ಮಲ್ಕೊಂಡ್ರು.
ಹಾ. ಹೌದು.
ಮುಂಜಾನೆ ಐದಕ್ಕೆ ಎಚ್ಚರ ಆಯ್ತು, ನಿಶೆ ಇಳಿತು.
ಎತ್ತರ ಆಯ್ತು. ಹೌದು.
ತಮ್ಮ ತಮ್ಮ ಮನೆಗೆ ಬಂದ್ರು.
ಬಂದ್ರು.
ಆ ತಮ್ಮ ತಮ್ಮ ಮನೆಗೆ ಬಂದ್ರು.
ಹಾ.
ಇವ ಮರಿ ಒಯ್ದವನು ಅವ್ರ ಮನೆಗೆ ಬಂದ.
ಬಂದ ಬಂದ.
ಮನೆಗೆ ಬರತ್ತಾನ ಹೆಂಡತಿ ಅಂಗಳ ಕಸ ಹೊಡ್ಲಿಕತ್ತಿದಳು.
ಬಾಗಿ ಬಾಗಿ.
ಹೆಂಡತಿ ಅಂಗಳ ಕಸ ಹೊಡ್ಲಿಕತ್ತಿದಳು.
ಹೌದು. ಹ್ಞೂ.
ಹೆಂಡತಿ ಮಾರಿ ಮುಂದೆ ಅದೇ ಮರಿ ಹಾರಾಡಕತ್ತಿತ್ತು.
ಹೌದು, ಟಣಕ್ ಟಣಕ್ ಅಂತೇಳಿ ಇರ್ಲಿಕ್ಕೆ ಒಂದೇ ಮರಿ ಇತ್ತು.
ನಿದ್ದೆಗಣಾಗ ಕಣ್ ತಿಕ್ಕೋತ ನೀವ.
ಏನಂತ?
ಅಲ್ಲ ಇದ್ರ ಅವನು ರಾತ್ರಿನೇ ಕೊಯ್ಕೊಂಡು ತಿಂದಿನಿ, ಇಲ್ಯಾಕೆ ಹಾರಾಡಕತ್ತದಂದವ.
ಹೌದು.
ಅವಾಗ ಹೆಂಡತಿ ಹೇಳ್ತಾಳ, ಆ ಮರಿಗೊಯ್ದು ಬೆಂಕಿ ಹಚ್ಚರಿ, ಕಳ್ಳರಗತ್ತಲೆ ಕರಿ ನಾಯಿ ಕುನಿ ಒಯ್ದಿರಲ್ಲ ಅದು ಎಲ್ಲಿಟ್ಟಿರ ಅಂದಳ ಆಕಿ.
ಏನಂತ್ರಿ? ಹೌದು. ಹ.
ಇವತ್ತು ನಿಷೇಧಾಗ ನಾಯಕ ನಿಂತ ಕಾರ್ಯಕ್ರಮ ಆಗಬಾರ್ದು.
ಏ ಹೌದು, ಇಲ್ಲಿ ಒಂದು ಅಮೋಘಸಿದ್ದನ ಮೇಳ ಒಂದು ಮಾಳಿಂಗ್ರನ ಮೇಳ ಕೂಡಿಸಿದ್ರೆ ಹಂಗಾಗ್ತೀವೋ ಕಾರ್ಯಕ್ರಮ.
ಹಾ. ಹಾ. ಹೌದಪ್ಪ, ಹೌದು.
ಹಂಗಾಗಬಾರದು, ಮರಿ ತಿಂದಂಗೆ ಕಾರ್ಯಕ್ರಮ ನಮ್ಮ ಮಾಳಿಂಗರಾಯ ಮುತ್ತನ ಪೌಳ್ಯಾಗ ಆಗ್ಬೇಕಂತ ತಿಳಿದುಕೊಂಡು ಎರಡು ಒಂದೇ ಸಂತತಿ ಹಾಡುವಂಥ ಮೇಳಗಳನ್ನ ಕೂಡಿಸಿರಿ ನನ್ನ ಆತ್ಮೀಯ ಬಂಧುಗಳೇ.
ಹೌದು ಹೌದು.
ನೀವು ಹ್ಯಾಂಗ ಆಸೆ ಪಟ್ಟಿರಿ ನೋಡ, ಹಂಗೆ ಇವತ್ತು ಎರಡು ಮೇಳಗಳ ಕಾರ್ಯಕ್ರಮ ಕೊಡ್ತಾವಂತಕ್ಕಂಥದ್ದು ಮಾತು ಹೇಳಿ.
ಕೂಡ್ಸಾರ್ರಿ. ಹೇಳಿ.
ದೇಶದೊಳಗ ಅಫಜಲಪುರ ಬಾಗುಳಿಸಿದ್ದ ಬಂದು ನೆನದ ಎಂಬ ಜಾಗಿಗೆ ಕುಂತ ಜನ ಕೂಗ ಹೊಡಿತಾರ ಪುಂಡುನ ಹಾಡಿಗೆ, ಕುಂತ ಜನ ಕೂಗ ಹೊಡಿತಾರ
ಪುಂಡನ ಹಾಡಿಗೆ.
ಏ ಬಾಗಣ ನುಡದ ಗುರು ನ ಮಾಡಿ ಏ ಬಾಗಣ ನುಡದ ಗುರು
ಅಡಿಗೆ. ಮಾಡಿ ಅಡಿಗೆ. ಸಿದ್ಧ ಮಳಪ ಸೊದ್ದ ಭವದ ದೊರೆದ ಗೊರವೆಗೆ, ಸಿದ್ಧ ಮಳಪ ಸೊದ್ದ ಭವದ ದೊರೆದ ಗೊರವೆಗೆ, ಎಂತ ಕಷ್ಟ ಬಂದರು ಅವ ಬೆಳಲ ಬರವೆಗೆ, ಎಂತ ಕಷ್ಟ ಬಂದರು ಅವ ಬೆಳಲ ಬರವೆಗೆ.
ಏ ದೇಶದೊಳಗ ನಗರ ಊರ ಜಾಹಿರ ನಾಡಿಗೆ ಮಾಳಿಂಗರಾಯ ಬಂದು ನೆನದ ಎಂಬ ಜಾಗಿಗೆ. ಏ ಕುಂತ ಜನ ಕೂಗ ಹೊಡಿತಾರ ಪುಂಡನ ಹಾಡಿಗೆ, ಕುಂತ ಜನ ಕೂಗ ಹೊಡಿತಾರ
ಪುಂಡನ ಹಾಡಿಗೆ.
ಬಾಗಣ ನುಡದ ಗುರು ನಮಾಡಿ ಅಡಿಗೆ, ಏ ಬಾಗಣ ನುಡದ ಗುರು ನಮಾಡಿ ಅಡಿಗೆ.
ಸಿದ್ಧ ಮಳಮ ಸೊತ್ತ ಬವದ ತೊಡಲ ಗೊರವೆಗೆ, ಸಿದ್ಧ ಮಳಮ ಸೊತ್ತ ಬವದ ತೊಡಲ ಗೊರವೆಗೆ, ಎಂತ ಕಷ್ಟ ಬಂದರು ಅವ ಬೆಳಲ ಮರವೆಗೆ, ಎಂತ ಕಷ್ಟ ಬಂದರು ಅವ ಬೆಳಲ ಮರವೆಗೆ.
ಆ.